ಸರ್, ನಿಮ್ಮ ಹೆಸರು?
ಜಗನ್ನಾಥ್ ಅಂದ್ಬಿಟ್ಟು.
ಸರ್, ಇವಾಗ ಕರ್ನಾಟಕದಲ್ಲಿ ಪೆಟ್ರೋಲ್ ರೇಟು ಜಾಸ್ತಿ ಆಗಿದೆ, ಸೊ ಅದಕ್ಕೆ ಏನು ಹೇಳ್ತೀರಿ?
ಪೆಟ್ರೋಲ್ ರೇಟು ಕರ್ನಾಟಕದಲ್ಲಿ ಜಾಸ್ತಿ ಆದ್ರೆ ಏನಾಗುತ್ತೆ, ಮೊನ್ನೆ ಮೊನ್ನೆ ಎಲ್ಲ ರೇಟು ಜಾಸ್ತಿ ಆಗಿದೆ. ಆಗ ಅವ ಟೈಮಲ್ಲಿ ಏನಾದರೆ ಹೋಟ್ಲು ರೇಟ್ಗಳೆಲ್ಲ ಜಾಸ್ತಿ ಆಗುತ್ತೆ, ಟ್ರಾನ್ಸ್ಫರ್ ರೇಟ್ಗಳು ಜಾಸ್ತಿ ಆಗುತ್ತೆ. ಇದೇ ಥರ ಇವಾಗ ಅವಾಗವಾಗ ರೇಟ್ಗಳು ಜಾಸ್ತಿ ಆದಾಗ ಏನಾಗುತ್ತೆ, ಬಡವರು ಬಗ್ರ ಮೇಲೆ ಜಾಸ್ತಿ ಹೊರೆ ಆಗುತ್ತೆ. ಹಾಗಾಗಿ ದಿನನಿತ್ಯದ ಐಟಮ್ಗಳು ತೊಗೊಳಕ್ಕಾಗಲ್ಲ, ಜನ ಬದುಕೋಕ್ಕಾಗಲ್ಲ. ಇವತ್ತಿನ ದಿವಸ ತರಕಾರಿಗಳಾಗಲಿ ಬೇರೆ ಯಾವುದೇ ಒಂದು ಕೇಳೋಕೆ ಹೋದ್ರೂ ಎಲ್ಲ ರೇಟ್ ಜಾಸ್ತಿ. ಮನುಷ್ಯ ಹೇಗಂದರೆ ಏನು ತಿನ್ನೋಕ್ಕಾಯ್ತಲ್ಲ. ಇವ್ರು ಬಿಟ್ಟಿ ಭಾಗ್ಯ ಅಂತ ಐದು ಭಾಗ್ಯ ಕೊಟ್ಬಿಟ್ಟು ಬೇರೆ ಹಿಂಗೆ ಈ ಕೈಲಿ ಕೊಟ್ಟು ಈ ಕೈಲಿ ಕಿತ್ಕೊತಾ ಇದ್ದಾರೆ. ಈ ಕೆಲಸ ಮಾಡಬಾರ್ದು ಅಂತ ನಾನು ಹೇಳೋದು. ಏನೋ ರಾಜ್ಯ ಸರ್ಕಾರ ಆಗಲಿ ಅಥವಾ ಕೇಂದ್ರ ಸರ್ಕಾರ ಆಗಲಿ, ಬಡವರಿಗೆ ಬಿಟ್ಟಿ ಕೊಡಿ ಅಂತ ಯಾರೂ ಕೇಳಿಲ್ಲ. ಇವ್ರು ಕೊಡೋದು ಕೊಟ್ಬಿಟ್ಟು ಏನು ಮಾಡ್ತಾರೆ, ಮತ್ತೆ ಈ ಕಡೆ ರೇಸ್ ಮಾಡ್ತಾರೆ, ಈ ಕಡೆ ಇದು ತಗೋತಾರೆ. ಹಂಗೆ ಮಾಡಬಾರ್ದು. ಜನಕ್ಕೆ ಒಳ್ಳೆಯ ಕೆಲಸ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ತರಕಾರಿ ರೇಟ್ ಬಗ್ಗೆ?
ತರಕಾರಿ ರೇಟ್ ಅಂತೂ ಹೇಳೋಕ್ಕಾಯ್ತಾ ಇಲ್ಲ, ಆ ಥರ ಆಗಿದೆ. ಟೊಮೊಟೊಯಿಂದ ಹಿಡಿದು ಒಂದು ಕೊತ್ತಂಬರಿ ಸೊಪ್ಪು ತೊಗೊಳಕ್ಕೆ ಹೋದ್ರೆ ಎಲ್ಲ ಎಂಬತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಅಂತಾರೆ. ಏನೋ ಹಿಂಗೆ ಬಡವರು ರೈತರಿಗೆ ನಾ ಬೆಲೆ ಸಿಗ್ತಾ ಇದೆ ಎಲ್ಲೋ ಗೊತ್ತಿಲ್ಲ, ಇಲ್ಲಂತೂ ಸಖತ್ತು ಮೋಸ ಆಯ್ತಾ ಇದೆ. ಭಾಳ ತಗೊಳಕ್ಕೆ ಹೋಗಿ ಏನು ತಗೊಳಕ್ಕಾಯ್ತಲ್ಲ, ಆ ಪರಿಸ್ಥಿತಿ ಆಗಿದೆ. ಮತ್ತು ಈಗ ಕಮ್ಮಿ ಏನೋ ಒಂದು ಐನೂರು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾರೆ, ಜೀವನ ಮಾಡೋಕ್ಕಾಯ್ತಲ್ಲ, ಬಾಡಿಗೆ ಕಡೆಗೆ ಅಂಗಡಿ ಮಾಡ್ತಾರೆ ಮನುಷ್ಯ, ಆ ಥರ ಪರಿಸ್ಥಿತಿ ಆಗಿದೆ. ಏನೋ ಈಗ ಬಂದು ಬಸ್ಗಳಲ್ಲೇ ಹೋಗಿ ಒಂದೊಂದು ಥರ ನೋಡಿದ್ರೆ ನಾವು ದುಡ್ಡು ಕೊಟ್ಟು ಹೋಗಿದ್ದೀವಿ, ಪಾಪ ಕುಂತ್ಕೊಳ್ಳೋಕೆ ಜಾಗ ಇರಲ್ಲ, ಗಂಟೆ ಗಟ್ಟಲೆ ಈ ಥರ ವ್ಯವಸ್ಥೆ ಇದೆ. ಈ ವ್ಯವಸ್ಥೆಗಳನ್ನ ಮೊದಲು ಚೇಂಜ್ ಮಾಡಬೇಕು. ಇವರು ಬಡ ಬಡವರ ಬಗ್ಗರಿಗೆ ಕೊಡಬೇಕು. ನೋಡಿ ಒಳ್ಳೆಯವ್ರನ್ನ ಆಯ್ಕೆ ಮಾಡಿ ಇವತ್ತು ಯಾರಿಗೆ ಬೇಕು ಆ ಒಂದು ಆಸ್ಪತ್ರೆ ಅದಾಗಲಿ ಸ್ಕೂಲ್ದ ಇಂಥವನ್ನ ಕಮ್ಮಿ ಮಾಡಬೇಕು. ಅದು ಬಿಟ್ಟು ಇವರೆಲ್ಲಾನು ಬಿಟ್ಟಿ ಬಗ್ಗೆ ಮಾಡಿಬಿಟ್ಟು ಜನಗಳಿಗೆಲ್ಲ ಇದು ಮಾಡ್ತಾರೆ, ಅದು ಮಾಡಬಾರ್ದು ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.